ನಮಸ್ಕಾರ ವೀಕ್ಷಕರೇ, ನಾನು Devaraja Reddy, ಜಲತಜ್ಞ, rainwaterboard ಸಂಸ್ಥೆ ಮುಖ್ಯಸ್ಥ, ಚಿತ್ರದುರ್ಗ. ನಾನು ಇವತ್ತು ಒಂದು ವಿಶೇಷವಾದಂಥ ಒಂದು ಚೆಕ್ ಡ್ಯಾಮ್ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದು ಚೆಕ್ ಡ್ಯಾಮ್ ಹೆಸರೇ ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ ಅಂತ. ಇದು ಚಂದ್ರಾಕಾರ ಇರ್ತದೆ, ಆರ್ಚ್ ಆರ್ಚ್ ಒಂದು ಚೆಕ್ ಡ್ಯಾಮ್. ಇದು ಸುಮಾರು 20 ವರ್ಷಗಳ ಹಿಂದೆ ಈ ಒಂದು ಚೆಕ್ ಡ್ಯಾಮ್ನ ಬೀದರ್ ಡಿಸ್ಟಿಕ್ನಲ್ಲಿ ಭಾಳ ಪಾಪ್ಯುಲರ್. ಬೀದರ್ನ ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ಸ್ ಅಂತದಲ್ಲಿ ವಿಧಾನಸಭೆಯಲ್ಲಿ ಸಹ ಚರ್ಚೆಗಳು ಬಂತು. ಆವಾಗ ಸಾಕಷ್ಟು ಫುಡ್ ಫಾರ್ ವರ್ಕ್ ಅಂತ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈ ಸ್ಕೀಮ್ ಭಾಳ ಪಾಪ್ಯುಲರ್ ಆಯಿತು. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಇದು ಪಾಪ್ಯುಲರ್ ಆಗಿದೆ. ಆದರೆ ಈ ಒಂದು ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ ಮಾಡುವಾಗ ಸುಮಾರು ತಾಂತ್ರಿಕತೆಯಿಂದ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ತುಂಬ ನಾವು ಯಾವುದೋ ಕಲ್ಲನ್ನು ಬಳಸೋದಿಲ್ಲ, ಬರೀ ಸ್ಟೀಲ್ ಡಿಸೈನ್ ಮಾಡಿರ್ತಾರೆ, ಅದಕ್ಕೆಲ್ಲ ಕಾಂಕ್ರೀಟ್ ಫಿಲ್ಲಿಂಗ್ ಆಗಿರ್ತಾರೆ, ಕಾಂಕ್ರೀಟ್ ಡ್ಯಾಮ್ ಅಂತ ಹೇಳ್ಬೋದು. ಇದು ಒಂದು ಆರ್ಚ್ಗೆ 1 ಲಕ್ಷ ಅಂತಂದು ಹೇಳಿ ಕೆಲವು ಕಡೆ ಮಾಡ್ತಾರೆ. ಮಲ್ಟಿ ಆರ್ಚ್ ಸುಮಾರು ಮಲ್ಟಿಪಲ್ ಆರ್ಚ್ ಇವು ಸಿಗಳನ್ನು ಜೋಡಿಸ್ಕೊಂತ ಜೋಡಿಸ್ಕೊಂತ ಹೋದಂಗೆ ಅಂತ ಒಂದು ಚೆಕ್ ಡ್ಯಾಮ್ ಇದು. ಈ ಚೆಕ್ ಡ್ಯಾಮ್ನ ಈ ಒಂದು ಜಾಗದಲ್ಲಿ ಇದು ಉಚ್ಚಂಗಿ ದುರ್ಗ, ದಾವಣಗೆರೆಯಿಂದ ನಾವು ಹೋಗುವಾಗ, ಅಣಜಿಯಿಂದ ಹೋಗುವಾಗ ಉಚ್ಚಂಗಿ ದುರ್ಗ ಅಂತ ಒಂದು ಗ್ರಾಮ ಸಿಗುತ್ತೆ. ಅದರ ಮಧ್ಯದಲ್ಲಿರ್ತಕ್ಕಂಥದ್ದು ಈ ಒಂದು ಸ್ಥಳ. ಇದೊಂದು ಕೃಷಿ ಭೂಮಿಗಳಲ್ಲಿ ನೀರು ಹರಿದೋಗುತ್ತೆ. ಉಚ್ಚಂಗಿಪುರಕ್ಕೆ ಸೇರಿರ್ತಕ್ಕಂಥ ಒಂದು ಗ್ರಾಮದಲ್ಲಿ ಈ ಒಂದು ನೀರು ಸುಮಾರು ಇಷ್ಟು ನೂರಾರು ಎಕರೆ ನೀರು ಹರಿದೋಗುವಂಥ ಜಾಗದಲ್ಲಿ ನಮ್ಮ ಕೃಷಿ ಇಲಾಖೆಯವರು ಕಟ್ಟಿರ್ತಕ್ಕಂಥ ಒಂದು ಚೆಕ್ ಡ್ಯಾಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್. ಈ ಒಂದು ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ನ ನೋಡೋಕ್ಕೂ ಒಂದು ಬ್ಯೂಟಿಫುಲ್ ಆಗಿ ಅಂದ ಚಂದ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಸಹ ನೀರು ಓವರ್ಫ್ಲೋ ಆಗುವಾಗ ಒಂದು ಮಿನಿ ಡ್ಯಾಮ್ನೇ ನೋಡುವಷ್ಟು ಒಂದು ಖುಷಿ ಕೊಡ್ತದೆ. ದಾರಿ ಉದ್ದಗಲಕ್ಕೂ ಹೋಗ್ತಕ್ಕಂಥವ್ರು ಪ್ರತಿಯೊಬ್ಬರು ಅವರ ಬೈಕ್ ಆಗಲಿ ಎತ್ತಿನ ಗಾಡಿಯಲ್ಲಿ ನಿಲ್ಲಿಸಿ ನೀರು ನೋಡುವಂಥ ಸೀನ್ ಇದೆಯಲ್ಲ, ತುಂಬ ನನಗೆ ಖುಷಿ ಕೊಡ್ತಕ್ಕಂಥದ್ದು. ಈ ಥರ ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ಗಳನ್ನು ಮಾಡಬೇಕಾದ್ರೆ ಇಂಜಿನಿಯರಿಂಗ್ ಸ್ಕಿಲ್ಸ್ ಇದೆಯಲ್ಲ ಭಾಳಷ್ಟು ಇಂಪಾರ್ಟೆಂಟು. ಎಷ್ಟೋ ಕಡೆ ಸೈಡ್ ವಾಲ್ಗಳೆಲ್ಲ ಕಟ್ಟಾಗಿ ಹೋಗ್ತದೆ, ಆರ್ಚ್ ಕೆಳಗೆ ನೀರು ಹೋಗುವಂಥ ಸೀನ್ ನಾವು ನೋಡ್ತಾ ಇದ್ದೀವಿ. ಈ ಥರದಲ್ಲಿ ಕ್ವಾಲಿಟಿ ವರ್ಕನ್ನು ಮಾಡಿಕೊಂಡ್ರೆ ಇದು ನೂರಾರು ವರ್ಷ ಬಾಳಿಕೆ ಬರುವಂಥ ಒಂದು ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ಗಳನ್ನು ಪ್ರತಿಯೊಬ್ಬರು ಮಾಡ್ಬೋದು. ನೋಡಿ, ಈ ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ ಪಕ್ಕದಲ್ಲಿ ಒಂದು ಬೋರ್ವೆಲ್ ಕೊಡಿಸಿದರೆ ನೀರೇ ಇಲ್ಲ. ಹಾಗಾಗಿ ಈ ಚೆಕ್ ಡ್ಯಾಮ್ಗಳಿಗೂ ಬೋರ್ವೆಲ್ಗಳಿಗೂ ಸಂಬಂಧನೇ ಇರೋದಿಲ್ಲ. ಈ ರೈತರು ಸಹ ಮನಸ್ಸು ಕೊಟ್ಟು ಅಕ್ಕಪಕ್ಕದ ರೈತರು ಅನುಸರಿಸ್ಕೊಂಡು ಈ ಡ್ಯಾಮ್ನಲ್ಲಿ ನೀರು ನಿಲ್ಲಿಸ್ಕೊಳ್ಳೋಕ್ಕೆ ರೈತರ ಸಹಕಾರ ಕೂಡ ಇಂಪಾರ್ಟೆಂಟ್ ಇದು. ಹಾಗಾಗಿ ಈ ಥರ ಒಂದು ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ಗಳನ್ನು ನಿಮಗೆ ನಿಮ್ಮಲ್ಲಿ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಜಾಗದಲ್ಲಿ ಬೇಕಾದ್ರೂ ಮಾಡ್ಕೊಬೋದು, ದೊಡ್ಡ ಪ್ರಮಾಣದಲ್ಲಿ ಬೇಕಾದ್ರೂ ಚೆಕ್ ಡ್ಯಾಮ್ಗಳು ಮಾಡ್ಕೊಬೋದು. ಇದು ಒಂಥರ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಚೆಕ್ ಡ್ಯಾಮು. ಸ್ವಲ್ಪ ಖರ್ಚಿನ ವಿಷಯದಲ್ಲಿ ಬೇರೆ ಚೆಕ್ ಡ್ಯಾಮ್ಗಳಿಗಿಂತಲೂ ಇದು ಸ್ವಲ್ಪ ವಿಭಿನ್ನ ಮತ್ತು ನಿಪುಣರ ಟೆಕ್ನಿಕಲಿ ಟ್ರೈನ್ಡ್ ಟೀಮ್ ಬಂದು ಇದನ್ನ ಕೆಲಸ ಮಾಡಿದ್ರೆ ಈ ಒಂದು ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ಸ್ಗಳನ್ನು ಬಳಸ್ಕೊಂಡು ಹೆಚ್ಚಿನ ನೀರನ್ನ ಸಂಗ್ರಹಿಸ್ಕೊಬೋದು ಅನ್ನೋದು ನಮ್ಮ ಒಂದು ಉದ್ದೇಶ. ನೀವು ಸಹ ಈ ವಿಡಿಯೋನ ನೋಡಿ ಈ ಒಂದು ಭಾಗದಲ್ಲಿ ಬಂದರೆ ಈ ಮಲ್ಟಿ ಆರ್ಚ್ ಚೆಕ್ ಡ್ಯಾಮ್ನ ನೀವು ನೋಡ್ಬೋದು. ನೀವು ನಿಮ್ಮ ಕೃಷಿ ಭೂಮಿಗಳಲ್ಲಿ ನಿಮ್ಮದೇ ಆದಂಥ ಬಜೆಟಲ್ಲಿ ನೀವು ಮಾಡ್ಬೋದು. ಅವರ ಒಂದು ಕೃಷಿ ಇಲಾಖೆ ಲೆಕ್ಕಾಚಾರ ಪ್ರಕಾರ ಇದಕ್ಕೆ 10 ಲಕ್ಷ ಖರ್ಚಾಗುತ್ತೆ ಅಂತ ಹೇಳ್ತಾರೆ. Depending upon the site condition ಮೇಲೆ ಇದನ್ನು ಡಿಸೈನ್ ಮಾಡ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ. ನೀವು ಸಹ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲ ವಂದನೆ ಹೇಳ್ತೀನಿ. ನಮಸ್ಕಾರ.
Please like, share and subscribe our YouTube channel.